ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ತಮಗೆ ತಿಳಿಸಿದ ಹಾಗೆ, ಮಾಹಿತಿ ಕೊಟ್ಟ ಹಾಗೆ, ನಾಳೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು, ಯುವಕರ ಕಣ್ಮಣಿಯಾದಂಥ ಶ್ರೀ ರಾಹುಲ್ ಗಾಂಧಿಯವರು ಐತಿಹಾಸಿಕ ವಿಜಯಪುರ ನಗರಕ್ಕೆ, ವಿಜಯಪುರ ಲೋಕಸಭಾ ಮತಕ್ಷೇತ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ ಇವತ್ತು ಸಹ ಪ್ರಚಾರ ಕಾರ್ಯಕ್ರಮದಲ್ಲಿ ಇವತ್ತು ಆಗಮಿಸಿದ್ದಾರೆ. ಅವರು ಸುಮಾರು ಹನ್ನೊಂದು ಗಂಟೆ ನಂತರ ಇಲ್ಲಿ ಆಗಮಿಸ್ತಾರೆ. ಇವತ್ತು ಇದೊಂದು ದೊಡ್ಡ ಗ್ರೌಂಡ್, ಈ ಗ್ರೌಂಡ್ ಎಷ್ಟು ಸಾಧ್ಯ ಆಗಿತ್ತು ಅಷ್ಟು ದೊಡ್ಡದಾಗಿ ಇವತ್ತು ಸಹ ಸಂಪೂರ್ಣ ನಮ್ಮ ಏನು ಇಲ್ಲಿ ಜಾಗ ಇದೆ, ಜಾಗ ಕವರ್ ಮಾಡಿ ಇವತ್ತು ಸಹ ನಾವು ಈ ಪೆಂಡಲನ್ನು ನಾವು ಮಾಡಿ ಇಲ್ಲಿ ಜನರಿಗೆ ಅವ್ರ ಮಾತುಗಳನ್ನು ಕೇಳೋಕ್ಕೆ ಇವತ್ತೊಂದು ದಿವಸ ಇದೆಲ್ಲ ಆಸನದ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಅವ್ರ ಜೊತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ಬರ್ತಾರೆ, ಅವರು ಜನರನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಒಟ್ಟಾರೆ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗೋದಿದೆ. ಹಿಂದೆನೂ ಕೂಡ ಶ್ರೀಮತಿ ಸೋನಿಯಾ ಗಾಂಧಿಯವರು ಬಂದಾಗ ನಾನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಅವತ್ತು ನರೇಂದ್ರ ಮೋದಿಯವ್ರ ಕಾರ್ಯಕ್ರಮ ಇತ್ತು ಬೆಳಿಗ್ಗೆ ಹನ್ನೆರಡು ಗಂಟೆಗೆ, ಸಾಯಂಕಾಲ ಸೋನಿಯಾ ಗಾಂಧಿಯವ್ರ ಕಾರ್ಯಕ್ರಮ ಇತ್ತು. ಸೋನಿಯಾ ಗಾಂಧಿಯವ್ರ ಕಾರ್ಯಕ್ರಮ ಮೋದಿಯವ್ರ ಕಾರ್ಯಕ್ರಮಕ್ಕಿಂತ ಎರಡು ಪಟ್ಟು ಜಾಸ್ತಿ ಜನ ಕೂಡ್ಮೇಲೆ ಇಡೀ ರಾಜ್ಯದ ನಮ್ಮೆಲ್ಲ ಮಾಧ್ಯಮಗಳು ಮತ್ತು ರಾಷ್ಟ್ರದ ಮಾಧ್ಯಮಗಳು ಅದನ್ನು ಕಂಪೇರ್ ಮಾಡಿದರು. ಇವತ್ತೊಂದು ದಿವಸ ಮೋದಿಯವ್ರ ಕಾರ್ಯಕ್ರಮಕ್ಕಿಂತ ಸೋನಿಯಾ ಗಾಂಧಿಯವ್ರ ಕಾರ್ಯಕ್ರಮದಲ್ಲಿ ಜಾಸ್ತಿ ಜನ ಇದ್ದರು, ಎರಡು ಪಟ್ಟು ಜನ ಇದ್ದರು ಅಂಥೇಳಿ ಗಮನ ಸೆಳೆದಿದ್ದಂಥದ್ದು ನಮ್ಮ ವಿಜಯಪುರ ಜಿಲ್ಲೆ ಇದು. ಹೀಗಾಗಿ ನಾಳೆ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗ್ತದೆ. ಅನೇಕ ವಿಚಾರಗಳನ್ನ ಇವತ್ತು ದಿವಸ ಅವರು ಪ್ರಸ್ತಾಪ ಮಾಡ್ತಾರೆ. ಸಿದ್ದರಾಮಯ್ಯವರು ಕೂಡ ಅನೇಕ ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ. ಜನನೂ ಕೂಡ ಭಾಳ ಉತ್ಸುಕರಾಗಿದ್ದಾರೆ. ಇವತ್ತು ಎಲ್ಲ ಕಡೆಯೂ ಕೂಡ ನಮಗೆ ಗಾಡಿ ಸಿಗ್ತಾ ಇಲ್ಲ. ಯಾಕಂದ್ರೆ ಮದುವೆ ಕಾರ್ಯಕ್ರಮ ಒಂದಾಗೋದ್ರಿಂದ, ಸೀಸನ್ ಒಂದಾಗಿದ್ದರಿಂದ ಎಲ್ಲ ಕಡೆ ವೆಹಿಕಲ್ಸು ಈಗ ನಮಗೆ ಜನ ಜಗತ್ತು ವೆಹಿಕಲ್ ಸಿಗ್ತಾ ಇಲ್ಲ ನಮ್ಮೂರಲ್ಲಿ, ಎಲ್ಲ ಮದುವೆಗಳಿಗೆ ಬುಕ್ ಆಗಿದ್ದಾವೆ ಅಂಥೇಳಿ. ಅಂದ್ರೆ ಅಷ್ಟು ಉತ್ಸುಕತೆಯನ್ನು ಇವತ್ತು ದಿವಸ ಜನರು ಇವತ್ತು ಸಹ ತೋರಿಸ್ತಾ ಇದ್ದಾರೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಹಿರಿಯ ಹಿರಿಯರು, ತಾಯಂದಿರು, ಸಹೋದರ ಸಹೋದರಿಯರು, ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ತಮ್ಮ ಮೂಲಕ ಮತ್ತೊಮ್ಮೆ ನಾನು ಕೂಡ ವಿನಂತಿ ಮಾಡ್ಕೋತೀನಿ, ಈ ಜಿಲ್ಲೆಯ ಈ ಲೋಕಸಭಾ ಮತಕ್ಷೇತ್ರದ ಎಲ್ಲ ನಮ್ಮ ತಾಯಂದಿರಿಗೆ, ಹಿರಿಯರಿಗೆ, ಸಹೋದರ ಸಹೋದರಿಗೆ, ಯುವಕ ಮಿತ್ರರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಹುಲ್ ಗಾಂಧಿಯವರ ಹಾಗೂ ಸಿದ್ದರಾಮಯ್ಯವರ ಮಾತುಗಳನ್ನ ಆಲಿಸಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ಕೋತೇನೆ.
ಸರ್, ಎಷ್ಟು ಜನ ಸೇರಿ ಎಷ್ಟು ಜನ ಸೇರಿ ನಿರೀಕ್ಷೆ ಇದೆ?
ಹಾಂ, ಒಂದು ಐವತ್ತು ಸಾವಿರ ಜನ ಸೇರ್ಬೋದು, ಫಿಫ್ಟಿ ತೌಸಂಡ್. ಖರ್ಗೆ ಅವ್ರದ್ದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಇಬ್ಬರು ಕನ್ಫರ್ಮ್ ಆಗಿದೆ. ಈಗ ಬರ್ಬೋದು, ಅವರು ಬರ್ಬೋದು. ಯಾಕಂದ್ರೆ ಗುಲ್ಬರ್ಗಕ್ಕೆ ಬಂದೇ ಅವ್ರು ಬರ್ತಾಯಿದ್ದಾರೆ. ಖರ್ಗೆ ಅವರು ಬರ್ಬೋದು, ಅವ್ರದ್ದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಯಾಕಂದರೆ ಅವರು ಬೇರೆ ಬೇರೆ ಕಡೆ ಪ್ರಚಾರ ಮಾಡ್ತಾರೆ ಯು ಪಿ ಬಿಹಾರ್ಗಾಗಿ. ಎಲ್ಲರೂ ಒಂದೇ ಕಡೆ ಹೋಗ್ಬಿಟ್ರೆ ಹೀಗಾಗಿ ಸ್ವಲ್ಪ ಡಿವಿಷನು ಕೂಡ ಮಾಡ್ಕೊಂಡಿದ್ದಾರೆ.
ಸರ್, ಇಪ್ಪತ್ತೇಳು ಕಾರ್ಯಕ್ರಮ ಸಿ ಎಂ ಅವ್ರದ್ದು ಇದರಲ್ಲೇ ಮಾಡ್ತಾ ಇರ್ತಾರೆ.
ಇಪ್ಪತ್ತೇಳಕ್ಕೆ ಸಿ ಎಮ್ ಅವ್ರ ಕಾರ್ಯಕ್ರಮ ಇವತ್ತು ಸಹ ಇಲ್ಲಿ ಮಾಡ್ತಾ ಇಲ್ಲ. ಯಾಕಂದರೆ ಇಪ್ಪತ್ತಾರಕ್ಕೆ ಈ ಕಾರ್ಯಕ್ರಮ ಮಾಡೋದು ಮತ್ತು ಇಪ್ಪತ್ತೇಳಕ್ಕೆ, ಯಾಕಂದ್ರೆ ದೇವರಪುರ್ಗಿ ಮತ್ತು ಇದರಲ್ಲಿ ಮಾಡ್ತಾಯಿದ್ದೀವಿ. ಆ ದೇವರಪುರ್ಗಿ ಮತ್ತು ವಿಜಯಪುರ ನಗರ ಆ ಜನ ಎಲ್ಲ ಇಲ್ಲೇ ಇರ್ತಾರೆ. ಮತ್ತು ಎರಡೆರಡು ಸಲ ಇದು ಮಾಡೋದು ಸರಿ ಆಗೋದಿಲ್ಲ ಅಂಥೇಳಿ ಇದು ಇದು ಒಂದೇ ಕಾರ್ಯಕ್ರಮ, ಸಿದ್ದರಾಮಯ್ಯ ಕಾರ್ಯಕ್ರಮ ಇದು ಮರ್ಜ್ ಮಾಡಿದ್ವಿ ಇದರಲ್ಲಿ.